ನಮಸ್ತೆ ಬಿಗ್ ಬಾಸ್, ಮೊದಲು ನಿಮ್ಗೆ thanks ಹೇಳಕ್ ಇಷ್ಟಪಡ್ತೀನಿ. ಯಾಕಂದ್ರೆ ಈ ಬಿಗ್ ಬಾಸ್ ಸೀಸನ್ ಫೈವ್ ನಮ್ಮಂತ ಕಾಮನ್ ಮನ್ಗೆ ಒಂದು ಅವಕಾಶ ಕೊಟ್ಟರೆ ತುಂಬಾ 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 thanks ಹೇಳಕ್ ಇಷ್ಟಪಡ್ತೀನಿ. ನನ್ನ ಹೆಸರು ಮೂರು ಕೋಟಿ ಮೂರ್ತಿ ಅಂತ. ಇದೇನಪ್ಪ ಮೂರು ಕೋಟಿ ಮೂರ್ತಿ ಅಂತ ಬಿಗ್ ಬಾಸ್ ನೀವು ಕೇಳ್ಬೋದು. ಈಗ ನಮ್ಮ ಸುದೀಪಣ್ಣಗೆ ಯಾವ ರೀತಿ ಬಿರುದು ಕೊಟ್ಟಿದ್ದಾರೆ ನಮ್ಮ ಜನರು, ಕಿಚ್ಚ ಅಂತ ಕೊಟ್ಟಿದ್ದಾರೆ. ನಮ್ಮ ದರ್ಶನನಿಗೆ ಯಾವ ರೀತಿ ಕೊಟ್ಟಿದ್ದಾರೆ, ಚಾಲೆಂಜ್ ಸ್ಟಾರ್ ಅಂತ ಕೊಟ್ಟಿದ್ದಾರೆ. ನಮ್ಮ ಸ ಪುನೀತಣ್ಣಗೆ ಯಾವ ರೀತಿ ಬಿರುದು ಕೊಟ್ಟಿದ್ದಾರೆ, ಪವರ್ ಸ್ಟಾರ್ ಅಂತ ಕೊಟ್ಟಿದ್ದಾರೆ. ನಮ್ಮ ಶಿವಣ್ಣಗೆ ಯಾವ ರೀತಿ ಬಿರುದು ಕೊಟ್ಟಿದ್ದಾರೆ, ಕರುನಾಡ ಚಕ್ರವರ್ತಿ ಅಂತ ಕೊಟ್ಟಿದ್ದಾರೆ. ನಮ್ಮ ಗಣೇಶನಿಗೆ ಯಾವ ರೀತಿ ಬಿರುದು ಕೊಟ್ಟಿದ್ದಾರೆ, ಗೋಲ್ಡನ್ ಸ್ಟಾರ್ ಅಂತ ಕೊಟ್ಟಿದ್ದಾರೆ. ಇವರಿಗೆಲ್ಲಾ ಕೊಟ್ಟಿರೋದು ಯಾರು? ನಮ್ಮ ಪ್ರೀತಿಯ ಕನ್ನಡಿಗರ ಜನರು. ಹಾಗೆ ಕೂಡ ನನ್ನ ಪ್ರೀತಿ ಜನರು ನನಗೋಸ್ಕರ ಮೂರು ಕೋಟಿ ಮೂರ್ತಿ ಅಂತ ಕೊಟ್ಟಿದ್ದಾರೆ. ನಿಮ್ಗೆ ಯಾಕಪ್ಪ ಕೊಟ್ಟರು ಮೂರು ಕೋಟಿ ಮೂರ್ತಿ ಅಂತ ಬಿಗ್ ಬಾಸ್ ನೀವು ಕೇಳ್ಬೋದು. ಬಿಗ್ ಬಾಸ್ ಬಿಗ್ ಬಾಸ್ ನಾನು ಹದಿನೈದು ವರ್ಷ ಇರಬೇಕಾದ್ರೆ ನಮ್ಮ ಅಪ್ಪ ಮಾತು ಹೇಳ್ತಾ ಇದ್ರು. ಈಗ ಮಕ್ಕಳು ತಪ್ಪು ಮಾಡಿದ್ರೆ ಉದಾಹರಣೆಗೆ ಅಪ್ಪ ಅಮ್ಮ ಏನ್ ಹೇಳ್ತಾರೆ ಹೇಳಿ, ಲೋ ಪಕ್ಕದ ಮನೆ ಹುಡುಗನ್ ನೋಡ್ ಕಲಿಯೋ, ಎದುರುಗಡೆ ಹುಡುಗನ್ ನೋಡಿ ಬುದ್ಧಿ ಕಲಿಯೋ ಅಂತ ಹೇಳ್ತಾರಲ್ಲ ಬಿಗ್ ಬಾಸ್. ಆದ್ರೆ ಇದು ಯಾವ್ದೇ ರೀತಿ ನಮ್ಮ ಅಪ್ಪ ಅಮ್ಮ ಹೇಳ್ಕೊಳ್ಳಿಲ್ಲ ಬಿಗ್ ಬಾಸ್. ಏನಂತ ಹೇಳ್ಕೊಟ್ರು ಗೊತ್ತಾ? ಮನುಷ್ಯನಾಗಿ ಹುಟ್ಟಿದ್ರೆ ಕಸ್ತೂರಿ ವಂಶದ ಡಾಕ್ಟರ್ ರಾಜ್ಕುಮಾರ್ ತರ ಹುಟ್ಟಬೇಕು ಅಂತ ನಮ್ಮ ಅಪ್ಪ ಹೇಳ್ತಾ ಇದ್ರು. ಬಟ್ ಅವತ್ ನಮ್ಮ ಅಪ್ಪನ ಮಾತು ಕೇಳಿದ್ರೆ ಇವತ್ತು ಹೀರೋ ಆಗ್ತೀನಿ ಏನೋ ಗೊತ್ತಿಲ್ಲ, ಬಟ್ ನಾ ಕೇಳಿಲ್ಲ ಬಿಗ್ ಬಾಸ್. ಅವತ್ತಿನ ದಿನ ನಿಮ್ಗೆಲ್ಲ ಗೊತ್ತಿರೋ ಹಾಗೆ ವಿಜಯ ಮಲ್ಯ ದೊಡ್ಡ ಹೆಸರು ಮಾಡಿದ ವ್ಯಕ್ತಿ ಹಾಗೂ ದೊಡ್ಡ ಬಿಸ್ನೆಸ್ ಮ್ಯಾನ್ ಆಗಿದ್ರು. ನಾನು ಅವತ್ತಿನ ದಿನ ಯೋಚನೆ ಮಾಡಿದೆ, ನಾನ್ಯಾಕೆ ಮಲ್ಯ ತರ ಆಗ್ಬಾರ್ದು ಅಂತ. ನಾನು ಅವತ್ತಿನ ದಿನ ಡಿಸೈಡ್ ಮಾಡಿದೆ, ನಾನು ದೊಡ್ಡ ಬಿಸ್ನೆಸ್ ಮ್ಯಾನ್ ಆಗ್ಬೇಕು ಅಂತ. ನಾನು ಅವತ್ತಿನಿಂದ ವಿಜಯ ಮಲ್ಯ ಫಾಲೋವರ್ಸ್ ಆದೆ. ಅವರು ಬ್ಯಾಂಕಲ್ಲಿ ಸಾಲ ಮಾಡ್ತಾ ಇದ್ರು, ನಾನು ಬಿಸ್ನೆಸ್ಗೋಸ್ಕರ ಜನಗಳ ಹತ್ರ ಸಾಲ ಮಾಡ್ತಾ ಇದ್ದೆ. ಅವರು ಸಾಲ ಮಾಡ್ಕೊಂಡು ದೇಶ ಬಿಟ್ಟು ಹೋದ್ರು. ನಾನು ಕೂಡ ಬಿಸ್ನೆಸ್ ತುಂಬಾ ಲಾಸ್ ಮಾಡ್ಕೊಂಡು ಊರ್ ಬಿಟ್ಟು ಬಂದೆ. ನಮ್ ಜನರು ವಿಜಯ ಮಲ್ಯ ಅಷ್ಟು ಕೋಟಿ ಸಾಲ ಮಾಡಿದಾರಂತೆ, ಇಷ್ಟು ಕೋಟಿ ಸಾಲ ಮಾಡಿದಾರೆ ಅಂತ ತುಂಬಾ ಪಬ್ಲಿಸಿಟಿ ಮಾಡಿದ್ರು. ಆದ್ರೆ ಮಲ್ಯ ಎಷ್ಟು ಸಾಲ ಮಾಡಿದಾರೆ ಅಂತ ಅವ್ರಿಗೆ ಮಾತ್ರ ಗೊತ್ತು. ಆದ್ರೆ ಅದೇ ಕೂಡ ನಾನು ಎಷ್ಟು ಸಾಲ ಮಾಡಿದೆ ಅಂತ ನನಗ್ ಮಾತ್ರ ಗೊತ್ತು. ಆದ್ರೆ ಜನರು ಮೂರ್ತಿ ಮೂರ್ ಕೋಟಿ ಸಾಲ ಮಾಡಿದನಂತೆ, ಮೂರ್ತಿ ಮೂರ್ ಕೋಟಿ ಸಾಲ ಮಾಡಿದ ಅಂತ ತುಂಬಾ ಪಬ್ಲಿಸಿಟಿ ಮಾಡಿದ್ರು. ನಾನು ಕೂಡ ಯೋಚನೆ ಮಾಡಿದೆ, ಯಾಕೆ ನನ್ನ ಮೇಲೆ ಇಷ್ಟೊಂದು ನೋವು, ಜನಗಳಿಗೆ ಪ್ರೀತಿ ವಿಶ್ವಾಸ, ನನ್ನನ್ನೇ ಯಾಕೆ ಇಷ್ಟೊಂದು ಎಳ್ಕೊಂಡ್ರು, ಮೂರ್ತಿ ಮೂರ್ ಕೋಟಿ ಸಾಲ ಮಾಡಿದ್ರೆ ತುಂಬಾ ಪಬ್ಲಿಸಿಟಿ ಯಾಕೆ ಮಾಡಿದ್ರು ಅಂತ ನಾನು ಯೋಚನೆ ಮಾಡಿದೆ. ಅವತ್ತಿನಿಂದ ನನ್ನ ಹೆಸರು ಮೂರ್ತಿ ಪಕ್ಕ, ನಾನು ಯಾಕೆ ಮೂರ್ ಕೋಟಿ ಇಟ್ಕೋಬಾರ್ದು ಅಂದ್ಬಿಟ್ಟು ಅವತ್ತಿನಿಂದ ನಾನು ಮೂರ್ತಿ ಪಕ್ಕ ಮೂರ್ ಕೋಟಿ ಅಂತ ಇಟ್ಕೊಂಡೆ. ಅವತ್ತಿನಿಂದ ನನ್ನ ಹೆಸರು ಮೂರ್ ಕೋಟಿ ಮೂರ್ತಿ ಮೂರ್ ಕೋಟಿ ಮೂರ್ತಿ ಅಂತ ಜನ ಕರೆಯೋಕೆ ಶುರು ಮಾಡಿದ್ರು. ಸೂರ್ಯ ಬಂದ್ರೆ ವೈಟು, ಚಂದ್ರ ಬಂದ್ರೆ ಲೈಟು. ಈ ಮೂರ್ ಕೋಟಿ ಮೂರ್ತಿ ಬಿಗ್ ಬಾಸ್ ಮನೆಗೆ ಬಂದ್ರೆ ಪಕ್ಕ ಎಂಟರ್ಟೈನ್ಮೆಂಟ್. ಬಿಗ್ ಬಾಸ್, ಹಸಿವು ಅಂತ ಬಂದವರಿಗೆ ಎರಡು ಕೈಗಳಿಂದ ಅನ್ನ ಹಾಕಿದ್ದೀನಿ, ಕಷ್ಟ ಅಂತ ಬಂದವರಿಗೆ ಸಹಾಯ ಮಾಡಿದ್ದೀನಿ, ಕರ್ನಾಟಕಕ್ಕೋಸ್ಕರ ಹೋರಾಡ್ತೀನಿ, ದೇಶಕ್ಕೋಸ್ಕರ ಪ್ರಾಣ ಕೊಡ್ತೀನಿ ಬಿಗ್ ಬಾಸ್. ಬಿಗ್ ಬಾಸ್, ಎಲ್ಲ ಜನರಿಗಿಂತ ನಾನು ಭಿನ್ನ ಅಂತ ಹೇಳಕ್ ನಾನು ಇಷ್ಟಪಡ್ತೀನಿ. ಯಾಕಂದ್ರೆ ಎಲ್ಲ ಸತ್ತ ನಂತರ ನೇತ್ರದಾನ ಮಾಡ್ತಾರೆ, ಆದ್ರೆ ನಾನು ಬದುಕಿದಾಗ್ಲೇ ಒಂದು ಕಣ್ಣು ಒಂದು ಕಿಡ್ನಿಯನ್ನು ದಾನ ಮಾಡ್ತಾ ಇದ್ದೀನಿ. ಇದು ಸುಳ್ಳಲ್ಲ, ನನಗೆ ಸಂಪೂರ್ಣ ಒಪ್ಪಿಗೆ ಇದೆ. ಬಿಗ್ ಬಾಸ್, ನೀವು ನನಗೆ ದೇವರಿದ್ದಾಗೆ. ಹೇಗೆ ಅಂತೀರಾ? ದೇವ್ರನ್ನ ನಿಜವಾಗ್ಲೂ ಯಾರು ಕೂಡ ನೋಡಿಲ್ಲ, ಬರೀ ವಿಗ್ರಹ ಮಾತ್ರ ನೋಡಿದ್ದಾರೆ ಅಷ್ಟೇ. ನಿಮ್ಮನ್ನು ಕೂಡ ನಿಜವಾಗ್ಲೂ ಯಾರೂ ನೋಡಿಲ್ಲ, ಬರೀ ನಿಮ್ಮ ವಾಯ್ಸ್ ಮಾತ್ರ ಕೇಳಿದ್ದಾರೆ. ಅದಕ್ಕೋಸ್ಕರ ನೀವು ನನಗೆ ದೇವರಿದ್ದಾರೆ.
ಬಿಗ್ ಬಾಸ್, ನನ್ನ ಜೀವನದಲ್ಲಿ ದೊಡ್ಡ ತಪ್ಪು ಮಾಡಿದ್ದೀನಿ. ನನ್ನ ತಂದೆ ತಾಯಿಗೆ ತುಂಬಾ ಮೋಸ ಮಾಡಿದ್ದೀನಿ. ನನ್ನಿಂದ ನನ್ನ ತಂದೆ ತಾಯಿಗೆ ತುಂಬಾ ಅವಮಾನ ಆಗಿದೆ, ತುಂಬಾ ಕಷ್ಟಗಳು ಕೊಟ್ಟೆ. ನಾ ಮಾಡಿದ ತಪ್ಪನ್ನ ನಮ್ಮ ಇಡೀ ಕರ್ನಾಟಕದ ಜನ ಅವ್ರ ತಂದೆ ತಾಯಿಗೆ ಯಾರು ಕೂಡ ಮಾಡಬಾರ್ದು ಅಂತ ಹೇಳಕ್ ಇಷ್ಟಪಡ್ತೀನಿ. ಬಟ್ ನಾನು ಏನು ಎತ್ತ ಅಂತ ನಾನು ಬಿಗ್ ಬಾಸ್ ವೇದಿಕೆಯಲ್ಲಿ ಬಂದಾಗ ನಾನು ಹೇಳ್ತೀನಿ. ಬಿಗ್ ಬಾಸ್ ಬಿಗ್ ಬಾಸ್ ನನಗೆ ಒಂದೇ ಒಂದು ಆಸೆ, ನನ್ನ ತಂದೆ ತಾಯಿನ ಕ್ಷಮೆ ಕೇಳಬೇಕು ಅಂತ. ಬಟ್ ನಾನು ಇವಾಗಲೂ ಕೇಳ್ಬೋದು, ಆದ್ರೆ ನಾನು ಮಾಡಿರೋ ತಪ್ಪು ಅಂತದಲ್ಲ. ಅದಕ್ಕೋಸ್ಕರ ಇರೋದು ಒಂದೇ ಒಂದು ಅವಕಾಶ ಬಿಗ್ ಬಾಸ್, ಅದು ನಿಮ್ಮ ವೇದಿಕೆ, ನಿಮ್ಮ ಬಿಗ್ ಬಾಸ್ ವೇದಿಕೆ. ನಿಮ್ಮ ವೇದಿಕೆಯಲ್ಲಿ ಇಡೀ ಕರ್ನಾಟಕ ಜನಗಳ ಮುಂದೆ ನಾನು ನನ್ನ ತಂದೆ ತಾಯಿನ ಒಂದೇ ಒಂದ್ ಸಾರಿ ಸರ್ ಕ್ಷಮೆ ಕೇಳ್ಬೇಕು ಬಿಗ್ ಬಾಸ್, ಕ್ಷಮೆ ಕೇಳ.